ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಕಾರಿಂದ ಇಳಿದ ಕೂಡಲೇ ಶ್ರೇಷ್ಠ ತಾಂಡವ್ ಕೈನ ಹಿಡ್ಕೊಂಡು, ಏಯ್ ತಾಂಡವ್, ತನ್ವಿನ ಭಾಗ್ಯ ಕರ್ಕೊಂಡು ಹೋದ್ಲು ಅಂತ ಇನ್ಸ್ಪೆಕ್ಟರ್ ಹೇಳಿದ್ರಲ್ಲ, ಹಬ್ಬದ ದಿನ ಹಬ್ಬ ಸೆಲೆಬ್ರೇಟ್ ಮಾಡೋದು ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದೀವಿ, ಬಾ ಮನೆಗೆ ಹೋಗೋಣ, ಇದೆಲ್ಲ ನಾಳೆ ಮಾತಾಡೋಣ ಕಣೋ ಅಂತಾಳೆ. ನಾನು ಆಲ್ರೆಡಿ ಕೆಟ್ಟ ಮೂಡಲ್ಲಿದ್ದೀನಿ, ಸುಮ್ಮನೆ ನನಗೆ ಉರಿಸ್ಬೇಡ, ನನ್ನ ಪೇಷನ್ಸ್ನ ಚೆಕ್ ಮಾಡೋಕೆ ಬಂದರೆ ನಾನು ಸುಮ್ಮನಿರಲ್ಲ ಅಂತಾನೆ ತಾಂಡವ್. ಅಲ್ಲ ತಾಂಡವ್, ಇಷ್ಟು ಒಳ್ಳೆ ದಿನ ಇದೆಲ್ಲ ಬೇಕಾ ಅಂತಾಳೆ ಶ್ರೇಷ್ಠ. ಬೇಕು, ಇದು ನನ್ನ ಮಕ್ಕಳ ವಿಷಯ, ಮಕ್ಕಳ ವಿಷಯ ಅಂತ ಬಂದಾಗ ಯಾವತ್ತಿದ್ರೂ ನಾನು ಸುಮ್ಮನೆ ಇರಲ್ಲ, ಈಡಿಯಟ್ ಥರ ಆಡದೆ ಸುಮ್ಮನೆ ನಿಂತ್ಕೊ ಅಂತಾನೆ ತಾಂಡವ್. ತಾಂಡವ್ ಅದು ಅಂತ ಶ್ರೇಷ್ಠ ಅಂದಾಗ, ಏಯ್ ನಿನಗೆ ಒಳಗಡೆ ಬರೋಕ್ಕಾದರೆ ಬಾ, ಇಲ್ವಾ ಇಲ್ಲೇ ಇದ್ದು ಸಾಯಿ ಅಂತ ತಾಂಡವ್ ಹೋಗ್ತಾನೆ. ಓ ಗಾಡ್, ಏನು ನಡೀತಿದೆ ಇಲ್ಲಿ? ನಾನು ಏನಾಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ನಡೀತಿದೆ. ಹೇಗಾದರೂ ಮಾಡಿ ಇದನ್ನೆಲ್ಲ ತಡಿಬೇಕು, ನಾನೇ ಇದನ್ನೆಲ್ಲ ಮಾಡಿದ್ದು ಅಂತ ಗೊತ್ತಾದರೆ ಅಷ್ಟೇ, ಕಾಲು ಕೆಳಗೆ ಹಾಕಿ ತುಳಿತಾನೆ ತಾಂಡವ್ ನನ್ನ ಅಂತ ಯೋಚನೆ ಮಾಡ್ತಾಳೆ ಶ್ರೇಷ್ಠ. ಈಚೆ ತಾಂಡವ್ ಭಾಗ್ಯ ಏ ಭಾಗ್ಯ ಅಂತ ಕರೀತಾ ಹೋಗ್ತಾನೆ. ಶ್ರೇಷ್ಠನೂ ಅವನ ಹಿಂದೆನೇ ಓಡಿ ಬರ್ತಾಳೆ. ಏ ಭಾಗ್ಯ, ಏ ಎಮ್ಮೆ ಎಲ್ಲಿದ್ಯಾ ಅಂತ ಕೂಗ್ತಾ ಮನೆಯೊಳಗೆ ಬರ್ತಾನೆ ತಾಂಡವ್. ಏಯ್ ನೀನ್ಯಾಕೋ ಇಲ್ಲಿಗೆ ಬಂದೆ ಅಂತಾರೆ ಕುಸುಮ. ಇವತ್ತು ಯುಗಾದಿ ಅಲ್ವಾ, ಚೆನ್ನಾಗಿ ಮಂಗಳಾರತಿ ಎತ್ತು ಹೋಗೋಣ ಅಂತ ಬಂದಿದ್ದೀನಿ. ಎಲ್ಲಿದ್ದಾಳೆ ನಿಮ್ಮ ಸೊಸೆ? ಬರಲಿ, ಇವತ್ತು ಗ್ರಹಚಾರ ಬಿಡಿಸ್ತೀನಿ ಅಂತಾನೆ ತಾಂಡವ್. ಭಾಗ್ಯ ಆಗಷ್ಟೇ ಮಗಳನ್ನು ಕರ್ಕೊಂಡು ಮನೆಯೊಳಗಡೆ ಬರ್ತಾಳೆ. ಬನ್ನಿ ಮೇಡಮ್ ಬನ್ನಿ, ಸ್ವಲ್ಪ ಆರಾಮಾಗಿ ಹೋಗಿ, ಆಯ್ತಾ ಕೆಲಸ ಎಲ್ಲ ಚೆನ್ನಾಗಾಯ್ತಾ ಅಂತಾನೆ ತಾಂಡವ್. ಏಯ್ ತಾಂಡವ್, ಅವಳು ಬಂದ ಕೂಡಲೇ ಶುರು ಹಚ್ಕೊಂಡ್ಯಾ ನಿನ್ನ ಕಿರಿಕಿರಿ ಅಂತಾರೆ ಧರ್ಮರಾಜ್. ಶುರು ಹಚ್ಕೊಳ್ಬೇಕು, ನಿಮ್ಮ ಮುದ್ದಿನ ಮಗಳು ಮಾಡಿರೋ ಸಾಧನೆನ ಹೊಗಳಬೇಕಪ್ಪ ಅಂತಾನೆ ತಾಂಡವ್. ಅಂಥದ್ದೇನಾಯಿತು ಈಗ ಅಂತಾರೆ ಕುಸುಮ. ಅಮ್ಮ ನಿನ್ನ ಸೊಸೆ ಮತ್ತೆ ಮುದ್ದಿನ ಮೊಮ್ಮಗಳನ್ನು ಕೇಳು ಹೇಳ್ತಾರೆ. ತನ್ವಿ ಈಡಿಯಟ್, ನಾಚಿಕೆ ಆಗಲ್ವಾ ಈ ಥರ ಈಡಿಯಟ್ ಕೆಲಸ ಮಾಡೋಕ್ಕೆ? ಯಾರು ಹೇಳ್ಕೊಟ್ಟಿದ್ದು ಇದನ್ನೆಲ್ಲ? ಇನ್ಯಾರು ಹೇಳ್ಕೊಟ್ಟಿರ್ತಾರೆ ಎಮ್ಮೆ, ನಿಮ್ಮ ಅಮ್ಮನೇ ಅಂತಾನೆ ತಾಂಡವ್. ಮೊದಲು ವಿಷಯ ಎಂತ ಅಂತ ಬೊಗಳು, ಆಮೇಲೆ ನೋಡೋಣ ಅಂತಾರೆ ಧರ್ಮರಾಜ್. ಬೊಗಳ್ತೀನಿ, ನಿಮ್ಮ ಮೊಮ್ಮಗಳಿದ್ದಾಳಲ್ಲ ಬಂಗಾರಿ, ಈ ಮನೆ ಬಂಗಾರಿ, ಪೊಲೀಸ್ ಹತ್ರ ಸಿಕ್ಕಾಕೊಂಡಿದ್ಲು, ನಿಮ್ಮ ಮುದ್ದಿನ ಮಗಳು ಹೋಗಿ ಪೊಲೀಸ್ರ ಹತ್ರ ಬಿಡಿಸ್ಕೊಂಡು ಬಂದಿರೋದು ಅಂತಾನೆ ತಾಂಡವ್. ಏ ಭಾಗ್ಯ, ಇವನು ಹೇಳ್ತಿರೋದು ನಿಜನಾ ಅಂತಾರೆ ಸುನಂದ. ಏಯ್ ತನ್ವಿ, ಅಂಥದ್ದೇನೇ ಮಾಡ್ಕೊಂಡೆ ಅಂತಾಳೆ ಪೂಜಾ. ಏ ಭಾಗ್ಯ ಹೇಳು, ಯಾಕೆ ಬಾಯಿ ಬರ್ತಿಲ್ವಾ? ನೀನು ಮಾಡಿರೋ ಮಹಾನ್ ಸಾಧನೆನ ಹೇಳು ಎಲ್ರಿಗೂ ಅಂತಾನೆ ತಾಂಡವ್. ಅಪ್ಪ ಮಗನೇ, ಅದೇನು ಹೇಳಬೇಕು ಅದನ್ನು ಸೀದಾ ಹೇಳು ಅಂತಾಳೆ ಸುಂದ್ರಿ. ತನ್ವಿ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರೆಸಾರ್ಟ್ಗೆ ಹೋದರು. ಆ ರೆಸಾರ್ಟಲ್ಲಿ ಮೈನರ್ ಅಂದರೆ 18 ವರ್ಷದ ಕೆಳಗಿನ ಮಕ್ಕಳಿಗೆ ಅಲೌಡ್ ಇಲ್ಲ. ಅಲ್ಲಿರೋ ಮ್ಯಾನೇಜರ್ ಎಲ್ರಿಗೂ ಮೋಸ ಮಾಡಿದ್ದಾರೆ. ಪೇರೆಂಟ್ಸ್ ಕನ್ಸೆಂಟ್ ಫಾರ್ಮ್ಗೆ ಸೈನ್ ಹಾಕ್ಸ್ಕೊಂಡು ತಗೊಂಡು ಬಂದರೆ ಅಲೌಡ್ ಇದೆ ಅಂತ ಎಲ್ಲರೂ ಅದನ್ನು ನಂಬಿಕೊಂಡು ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ ಅಂತಾನೆ ತಾಂಡವ್. ಸೈನ್ ಹಾಕಿದ್ದು ಯಾರು ಬಾವ? ಯಾರೂ ಸೈನ್ ಹಾಕಿಲ್ವಲ್ಲ ಅಂತಾಳೆ ಪೂಜಾ. ಯಾರೂ ಮಾಡಿಲ್ವಾ? ಇನ್ಯಾರು, ನಿಮ್ಮ ಅಕ್ಕ ಭಾಗ್ಯನೇ ಅಂತಾನೆ ತಾಂಡವ್. ಭಾಗ್ಯನ ಸಾಧ್ಯನೇ ಇಲ್ಲ, ಭಾಗ್ಯ ಸೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ಕುಸುಮ. ಏನಮ್ಮ ಹೇಳ್ತಿದ್ಯಾ? ಇಲ್ಲ ಅಂತಂದರೆ ತನ್ವಿ ರೆಸಾರ್ಟ್ಗೆ ಹೇಗೆ ಹೋಗ್ತಾಳೆ? ಏ ಭಾಗ್ಯ, ಯಾಕೆ ಸುಮ್ಮನೆ ನಿಂತಿದ್ಯಾ, ಮಾತಾಡು. ನಿಮ್ಮೆಲ್ಲರ ಮುಂದೆ ನಾಟಕ ಮಾಡಿ ಅಲ್ಲಿ ಹೋಗಿ ಫಾರ್ಮ್ಗೆ ಸೈನ್ ಹಾಕಿದ್ದಾಳೆ.
ಎಲ್ಲರ ಮುಂದೆ ನಾನು ಒಳ್ಳೆಯವಳು ಅಂತ ನಾಟಕ ಆಡಿದಾಳೆ ಎಮ್ಮೆ ಅಂತಾನೆ ತಾಂಡವ್. ನಿಮ್ಗೇನಾದರೂ ತಲೆ ಕೆಟ್ಟಿದೆಯಾ ತಾಂಡವ್ ಅವರೇ, ನಾನು ಯಾಕೆ ಸೈನ್ ಮಾಡಲಿ ಅಂತಾಳೆ ಭಾಗ್ಯ. ನೀನು ಮಾಡಿಲ್ಲ ಅಂದರೆ ಹೇಗೆ ಹೋಗ್ತಾಳವಳು? ನಾನಂತೂ ಉಗ್ದು ಉಪ್ಪಿನಕಾಯಿ ಹಾಕಿ ಕಳಿಸಿದ್ದೆ, ನಾನು ಸೈನ್ ಹಾಕಲ್ಲ ಅಂತ ಅಂತಾನೆ ತಾಂಡವ್. ತನ್ವಿ, ನಾನು ಸೈನ್ ಹಾಕಿಲ್ಲ, ಇವರು ಸೈನ್ ಹಾಕಿಲ್ಲ ಅಂದಮೇಲೆ ಇನ್ಯಾರು ಸೈನ್ ಹಾಕಿದ್ರು ಅಂತಾಳೆ ಭಾಗ್ಯ. ಓಹೋ, ಇದೇನು ಹೊಸ ನಾಟಕ, ಅಮ್ಮ ಮಗಳು ಇಬ್ಬರು ನಟ ಭಯಂಕರರು, ಏನೋ ಸ್ಕ್ರಿಪ್ಟ್ ಆ್ಯಕ್ಟಿಂಗ್ ಪ್ರಾಕ್ಟೀಸ್ ಎಲ್ಲ ಆಟೋದಲ್ಲೇ ಬರ್ತಾ ಮಾಡ್ಕೊಂಡು ಬಂದ್ರ ಅಂತಾನೆ ತಾಂಡವ್. ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತಾಳೆ ಭಾಗ್ಯ. ಏಯ್, ನಿನ್ನೆ ತಾನೇ ಕೇಳ್ತಿರೋದು, ಯಾರು ಮಾಡಿದ್ರು ಮರ್ಯಾದೆಯಿಂದ ಹೇಳು, ಇಲ್ಲ ಅಂದರೆ ನಾಲ್ಕು ಬಿಡ್ತೀನಿ ನಿನಗೆ ಅಂತಾರೆ ಕುಸುಮ. ನೋಡು ತನ್ವಿ, ನೀನಾಗಲೇ ಸುಳ್ಳು ಹೇಳಿ ಹೋಗಿದ್ಯಾ, ಇನ್ನೂ ಎಲ್ಲರ ತಾಳ್ಮೆನ ಪರೀಕ್ಷೆ ಮಾಡಬೇಡ, ಹೇಳು ಯಾರು ಹಾಕಿದ್ದು, ನಿನ್ನನ್ನೇ ಕೇಳ್ತಿರೋದು, ಸೈನ್ ಯಾರು ಹಾಕಿದ್ದು ಅಂತ ಭಾಗ್ಯ ಕೂಗ್ತಾಳೆ. ಶ್ರೇಷ್ಠ ಆಂಟಿ ಹಾಕಿದ್ದು ಅಂತಾಳೆ ತನ್ವಿ. ಆಗೆಲ್ಲರೂ ಶಾಕ್ನಿಂದ ಶ್ರೇಷ್ಠನೇ ನೋಡ್ತಾರೆ. ತಾಂಡವ್ ಅವರೇ, ಈಗ ಗೊತ್ತಾಯ್ತಾ ಸೈನ್ ಯಾರು ಮಾಡಿದ್ದು ಅಂತ? ಇಷ್ಟೊತ್ತು ಎಲ್ಲ ಚೆನ್ನಾಗಿ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ರಲ್ಲ, ಈಗ ಅರ್ಥ ಆಯ್ತಾ? ಏಯ್ ಶ್ರೇಷ್ಠ, ಎಷ್ಟೇ ಧೈರ್ಯ ನಿನಗೆ ನನ್ನ ಮಗಳ ವಿಚಾರದಲ್ಲಿ ನಿರ್ಧಾರ ತಗೊಳ್ಳೋಕ್ಕೆ, ಯಾರೇ ನೀನು ಅಂತಾಳೆ ಭಾಗ್ಯ. ನಿಂದು ಮತ್ತು ತಾಂಡವ್ದು ಬರೀ ಓಲ್ಡ್ ಸ್ಕೂಲ್ ಥರ ಥಾಟ್, ಈ ಫನ್ ಎಲ್ಲ ನಿಮಗೆಲ್ಲ ಅರ್ಥ ಆಗುತ್ತೆ. ತನ್ವಿ ಬಂದ್ಲು, ನಾನು ಸೈನ್ ಸಿಗ್ನೇಚರ್ ಮಾಡಿ ಕಳಿಸ್ದೆ ಅಂತಾಳೆ ಶ್ರೇಷ್ಠ. ನನ್ನ ಮಗಳ ಜೀವನದಲ್ಲಿ ಏನು ಬೇಕು ಏನು ಬೇಡ ಅಂತ ನಾನೇ ನಿರ್ಧಾರ ಮಾಡ್ತೀನಿ, ನೀನಲ್ಲ ಅಂತಾಳೆ ಭಾಗ್ಯ. ನೀವಿಬ್ಬರು ಡಿಸಿಷನ್ಸ್ ತಗೊಳ್ಳೋಕ್ಕೆ ಫೇಲ್ ಆಗಿರೋದಕ್ಕೆ ಅಲ್ವಾ ಅವಳು ನನ್ನ ಹತ್ರ ಬಂದಿರೋದು, ಈಡಿಯಟ್ಸ್ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಾನೆ. ಏಯ್, ನಿನಗೆ ನಿನ್ನ ಲೈಫಲ್ಲೇ ಡಿಸಿಷನ್ಸ್ ತಗೊಳ್ಳೋಕ್ಕೆ ಬರಲ್ಲ, ನನ್ನ ಮಗಳ ಲೈಫಲ್ಲೇ ಡಿಸಿಷನ್ಸ್ ತಗೋತೀಯಾ ಅಂತಾನೆ ತಾಂಡವ್. ತಾಂಡವ್, ನೀನೇನೇನೋ ಮಾತಾಡ್ತಿದ್ಯಾ, just mind your words Tandav, ಇಲ್ಲಿ ಎಲ್ಲರೂ ನೋಡ್ತಿದ್ದಾರೆ, ಮನೆಗೆ ಹೋಗಿ ಅಂತ ಶ್ರೇಷ್ಠ ಹೇಳುವಾಗ ಮತ್ತೆ ತಾಂಡವ್ ಶ್ರೇಷ್ಠ ಕೆನ್ನೆಗೆ ಹೊಡೆದು, ಮಾಡೋದೆಲ್ಲ ಮಾಡಿ ಈಗ ಮಾನ ಬೇರೆ ಹೋಗುತ್ತೆ ಅಂತ ನಾಟಕ ಬೇರೆ ನಿಂದು ಅಂತಾನೆ ತಾಂಡವ್. ಏಯ್ ತಾಂಡವ್ ಅಂತ ಕೂಗ್ತಾಳೆ. ಕಿರ್ಚಬೇಡ, ಕಿರ್ಚಿದ್ರೆ ಇನ್ನೊಂದು ನಾಲ್ಕು ಬಿಡ್ತೀನಿ ನೋಡು. ತನ್ವಿ ನನ್ನ ಮಗಳು, ನನ್ನ ಮಕ್ಕಳ ವಿಷಯದಲ್ಲಿ ಅಪ್ಪ ಅಮ್ಮನ ವಿಷಯದಲ್ಲಿ ಮೂಗು ತೂರಿಸ್ಬೇಡ ಅಂತ ಸಾವಿರ ಸಲ ಬಡ್ಕೊಂಡಿದ್ದೀನಿ, ಇನ್ಮೇಲಾದರೂ ನೀನು ನಿನ್ನ ಲಿಮಿಟ್ ಒಳಗಡೆ ಇದ್ದರೆ ಒಳ್ಳೆಯದು, ಓಕೆ ಅಂತಾನೆ ತಾಂಡವ್. ಶ್ರೇಷ್ಠಂಗೆ ವಾರ್ನ್ ಮಾಡ್ತಾನೆ. ಎಲ್ಲರನ್ನೂ ಶ್ರೇಷ್ಠ ನೋಡ್ತಾಳೆ. ತಾಂಡವ್ ಅಲ್ಲಿಂದ ಹೋಗ್ತಾನೆ. ಶ್ರೇಷ್ಠನು ಅವನ ಹಿಂದೆನೇ ಹೋಗ್ತಾಳೆ. ಈಚೆ ಎಲ್ಲರೂ ಕೂತಿರ್ತಾರೆ. ಈಗ ಸಮಾಧಾನ ಆಯ್ತಾ ಅಮ್ಮಂಗೆ, ನನಗೆ ಎಲ್ರಿಗೂ ಅವಮಾನ ಆಯ್ತಲ್ಲ, ಸುಳ್ಳು ಹೇಳಿ ಹೋಗೋ ಅಷ್ಟು ಧೈರ್ಯ ಬಂತ ನಿನಗೆ ಅಂತಾರೆ ಕುಸುಮ. ಯಾಕೆ ಕರ್ಕೊಂಡು ಬಂದೆ ಇವಳನ್ನು, ಅಲ್ಲೇ ಬಿಟ್ಟು ಬರಬೇಕಾಗಿತ್ತು, ಇವಳು ಮಾಡೋದು ಒಂದಾ ಎರಡಾ, ಯಾವಾಗ ನೋಡಿದರೂ ಮರ್ಯಾದೆ ತೆಗೆಯೋ ಕೆಲಸನೇ ಮಾಡೋದು ಅಂತಾರೆ ಸುನಂದ. ಎಲ್ರಿಗೂ ಸಾರಿ, ನಾನು ತಪ್ಪು ಮಾಡಿದ್ದೀನಿ, ನಾನು ಸುಳ್ಳು ಹೇಳ್ಬಾರ್ದಿತ್ತು, ಆದರೆ ಹೇಳಿದ್ದೀನಿ, ಇನ್ನು ಮುಂದೆ ಈ ಥರ ಎಲ್ಲ ಮಾಡಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತಾಳೆ ತನ್ವಿ. ನೋಡು ಬಂಗಾರಿ, ಆಗಿದ್ದೇನೋ ಆಗೋಯ್ತು, ಆದರೆ ನೀನು ಮಾಡಿದ ತಪ್ಪೇ, ನಿನಗೆ ಪಶ್ಚಾತ್ತಾಪ ಆಗಿದೆ, ಇನ್ನು ಮುಂದೆ ಹೀಗೆ ಮಾಡಬಾರ್ದು ಸರಿನಾ ಅಂತಾರೆ ಧರ್ಮರಾಜ್. ತನ್ವಿ ಭಾಗ್ಯ ಮುಖ ನೋಡ್ತಾಳೆ. ಭಾಗ್ಯ ಸಿಟ್ಟಿಂದ ಆಚೆ ನೋಡ್ತಾಳೆ. ತನ್ವಿ ಅಮ್ಮನ ಹತ್ರ ಹೋಗಿ ಅಮ್ಮನ ಕೈ ಹಿಡ್ಕೊಂಡು, ಅಮ್ಮ ನನ್ನ ಮೇಲೆ ಇನ್ನೂ ಕೋಪ ಹೋಗಿಲ್ವಾ ಅಮ್ಮ ಅಂತಾಳೆ. ನೋಡು ತನ್ವಿ, ನನಗೆ ಕೋಪ ಬಂದಿದೆ, ಕೋಪ ಬರ್ಸಿರೋದು ನೀನೇ, ಇನ್ನೂ ನನ್ನ ಪಿತ್ತನ ನೆತ್ತಿಗೇರಿಸಬೇಡ, ಇರಿಟೇಟ್ ಮಾಡಬೇಡ, ಹೋಗಿಲ್ಲಿಂದ ಹೋಗು ಅಂದೆ ಅಂತಾಳೆ ಭಾಗ್ಯ. ತನ್ವಿ ಅಲ್ಲಿಂದ ಹೋಗ್ತಾಳೆ. ಆಗ ಫೋನ್ ರಿಂಗ್ ಆಗುತ್ತೆ. ಕುಸುಮ ಹಲೋ ಯಾರು ಅಂತಾರೆ. ಏನ್ರಿ ಯಾರು ಅಂತ ಕೇಳ್ತೀರಾ, ಆಗಲೇ ಆರ್ಡ್ರ್ ಕೊಟ್ಟಿದ್ದೀವಿ, ಆವಾಗಿಂದ ಫೋನ್ ಇಲ್ಲ ಏನಿಲ್ಲ, ನಿಮ್ಮ ಕೈಲಿ ಆಗುತ್ತಾ ಇಲ್ವಾ ಅಂತಾರೆ ಅವರು. ಅದು ಸರ್ ಇವತ್ತು ನಮ್ಮ ಮನೇಲಿ ಅಂತ ಕುಸುಮ ಹೇಳುವಾಗ, ಏನು?
ಬೆಬೆಬೆ ಅಂತಿದ್ದೀರಾ, ಆಗುತ್ತಾ ಆಗಲ್ವಾ ಹೇಳಿ ಅಂತಾರೆ ಅವರು. ಆಗ ಭಾಗ್ಯ ಫೋನ್ ತಗೊಂಡು, ಸರ್ ನೀವು ಹೇಳಿರೋ ಅಡುಗೆ ಎಲ್ಲ ರೆಡಿ ಆಗ್ತಿದೆ, ನೀವು ಹೇಳಿರೋ ಟೈಮ್ಗೆ ತಲುಪ್ತೀವಿ ಅಂತಾಳೆ ಭಾಗ್ಯ. ಆಯಿತು ಬೇಗ ಬನ್ನಿ ಅಂತ ಅವರು ಕಾಲ್ ಕಟ್ ಮಾಡ್ತಾರೆ. ನಿಂತ್ಕೊಳ್ಳೆ ಭಾಗ್ಯ, ಯಾಕೆ ಹೀಗೆ ಮಾಡ್ತಿದ್ಯಾ, ಮನೇಲಿ ಇಷ್ಟೆಲ್ಲ ಆಗಿದೆ ಮತ್ತೆ ಅಡುಗೆ ಮಾಡೋಕೆ ಒಪ್ಕೊಂಡಿದ್ಯಲ್ಲ ಅಂತಾರೆ ಸುನಂದ. ಹೌದಮ್ಮ ನಾನು ಮಾಡ್ತೀನಿ ಅಂತ ಹೇಳಿದೆ, ಈ ಕೆಲಸದಿಂದ ನನ್ನ ಮನೆಯವರು ಚೆನ್ನಾಗಿರ್ತಾರಲ್ವ ಅಮ್ಮ, ಅದಕ್ಕೆ ಈ ಕೆಲಸನ ನಾನು ಮಾಡೇ ಮಾಡ್ತೀನಿ. ಅದು ಅಲ್ಲದೆ ಇವತ್ತು ನನಗೆ ಅಡುಗೆ ಆರ್ಡ್ರ್ ಕೊಟ್ಟವರು ನಾನೇನಾದರೂ ಚೆನ್ನಾಗಿ ಮಾಡಿಕೊಟ್ರೆ ಮುಂದಕ್ಕೆ ಇನ್ನೊಂದಿಷ್ಟು ಆರ್ಡರ್ ಕೊಡ್ತೀನಿ ಅಂದಿದ್ದಾರೆ, ಅದಕ್ಕೆ ನಾನು ಒಪ್ಪಿದ್ದೀನಿ, ಅಂದಮೇಲೆ ಮಾಡೇ ಮಾಡ್ತೀನಿ ಅಂತ ಭಾಗ್ಯ ಅಡುಗೆ ಮನೆಗೆ ಹೋಗ್ತಾಳೆ. ಪೂಜಾ ಸುಂದ್ರಿ ನಡೀರಿ ನಾವು ಅವಳಿಗೆ ಸಹಾಯ ಮಾಡೋಣ ಅಂತಾರೆ ಕುಸುಮ. ಈಚೆ ತಾಂಡವ್ ಶ್ರೇಷ್ಠ ಕಾರಿಂದ ಇಳಿತಾರೆ. ಆಗ ತಾಂಡವ್, ಶ್ರೇಷ್ಠ ನಿನಗೆ ಯಾರೇ ಹೇಳಿದ್ದು ನನ್ನ ಮಗಳ ವಿಷಯದಲ್ಲಿ ಇನ್ವಾಲ್ವ್ ಆಗುವಂತ? ನಾನು ನಿನಗೆ 1000 ಸಲ ಹೇಳಿದ್ದೀನಿ ತಾನೇ ನನ್ನ ಅಪ್ಪ ಅಮ್ಮ ಮಕ್ಕಳ ವಿಷಯದಲ್ಲಿ ಇನ್ವಾಲ್ವ್ ಆಗಬೇಡ ಅಂತ ಅಂತಾನೆ. ನನಗೇನು ಗೊತ್ತಿತ್ತು ತಾಂಡವ್ ಅವಳು ಹೇಗೂ ಹೋಗೋ ಜಾಗದಲ್ಲಿ ಮೈನರ್ ಅಲೋ ಇಲ್ಲ ಅಂತ, ಇನ್ಫ್ಯಾಕ್ಟ್ ಅವಳು ಹೇಳಿಲ್ಲ ಕೂಡ ಅಂತಾಳೆ Shreshtha. Just stop it Shreshtha, first of all ನಿನಗೆ ಅವಳ ಪೇಪರ್ಸ್ಗೆ ಸೈನ್ ಹಾಕು ಅಂತ ನಿನಗೆ ಯಾವನ್ ಹೇಳಿದ್ದು? ಪರ್ಮಿಷನ್ ಇತ್ತೋ ಇಲ್ವೋ? ನಾವು ಯಾರೂ ಸೈನ್ ಹಾಕಿಲ್ಲ ಅಂದರೆ ಏನರ್ಥ? ನಮ್ಗೆ ಯಾರಿಗೂ ಅವಳು ಅಲ್ಲಿಗೆ ಹೋಗೋದು ಇಷ್ಟ ಇಲ್ಲ ಅಂತ ತಾನೇ, ಅದಕ್ಕೂ ನೀನು ಯಾಕೆ ಸೈನ್ ಹಾಕಿಕ್ಕೆ ಹೋದೆ ಅಂತಾನೆ ತಾಂಡವ್. ತಾಂಡವ್ ಪ್ಲೀಸ್, ಎಲ್ಲರನ್ನು ನನ್ನನ್ನೇ ನೋಡ್ತಿದ್ದಾರೆ, ಇದನ್ನೆಲ್ಲ ಮನೆಗೆ ಹೋಗಿ ಮಾತಾಡ್ಬೋದಾ ತಾನೇ? ಅಲ್ಲ ಅಷ್ಟು ಅವಮಾನ ಅಲ್ಲಿ ಮಾಡಿ ಸಾಲದು ಅಂತ ಇಲ್ಲಿ ಮತ್ತೆ ಅವಮಾನ ಮಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಮ್ಯಾನರ್ಸ್ ಬಗ್ಗೆ ನನಗೆ ಹೇಳೋಕೆ ಬರಬೇಡ, ನೀನೇನು ನಾಲ್ಕು ಜನರ ಮುಂದೆ ಬೈದರೆ ನಿನಗೆ ಅವಮಾನ ಆಗಿಬಿಡ್ತು ಅಂತ. ನನ್ನ ಮಗಳು ಅಲ್ಲೆಲ್ಲೋ ಹೋಗಿ ಪೊಲೀಸ್ರ ಹತ್ರ ಸಿಕ್ಕಾಕೊಂಡಿದ್ದೀನಿ ಅಂದಾಗ ನನಗೆ ಎಷ್ಟು ಅವಮಾನ ಆಗಲ್ಲ ಅಂತಾನೆ ತಾಂಡವ್. ತಾಂಡವ್ ಅವಳು ಎಂಜಾಯ್ ಮಾಡೋ ಏಜ್ ಅಂತ ಶ್ರೇಷ್ಠ ಹೇಳುವಾಗ, ಜಸ್ಟ್ ಸ್ಟಾಪ್ it, ನನ್ನ ಮಗಳು ಯಾವ ಏಜಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ನಾನು ಹೇಳ್ತೀನಿ, ನೀನು ನನಗೆ ಹೇಳೋ ಅಗತ್ಯ ಇಲ್ಲ. Be in your limit, mind your business, ನೀನು ನಂಬಿದ್ದಕ್ಕೆ ಚೆನ್ನಾಗಿ ಮೋಸ ಮಾಡಿದೆ ಅಂತ ಕೂಗ್ತಾ ಹೋಗ್ತಾನೆ ತಾಂಡವ್. ಆಗ ಶ್ರೇಷ್ಠ ಫ್ರೆಂಡು ಶೌರ್ಯ ಅಲ್ಲೇ ಅಡ್ಡ ನಿಂತ್ಕೊಂಡು ನಗ್ತಾ, ಇನ್ನೊಬ್ರ ಜೀವನ ಕಿತ್ಕೊಂಡು ನೀನು ಹಾಯಾಗಿ ಬದುಕ್ಬೋದು ಅಂದ್ಕೊಂಡೆ ಅಲ್ವಾ ಶ್ರೇಷ್ಠ, ನೋಡು ನಿನ್ನ ಬದುಕು ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂತ ಅಂತಾನೆ. ಈಚೆ ಭಾಗ್ಯ ಲೇಟ್ ಆಯಿತು ಅಂತ ಬೇಗ ಬೇಗ ಬಾಕ್ಸ್ಗೆ ಹಾಕ್ತಿರ್ತಾಳೆ. ಭಾಗ್ಯ ಆಗಿಲ್ವೇನಮ್ಮ, ಅವರು ಫೋನ್ ಮಾಡ್ತಿದ್ದಾರೆ ಅಂತಾರೆ ಕುಸುಮ. ಆಯ್ತತ್ತೆ ಬರ್ತೀನಿ ಅಂತ ಭಾಗ್ಯ ಹೊರಟಾಗ ಧರ್ಮರಾಜ್ ನನ್ನ ಕಾರಲ್ಲೇ ಹೋಗೋಣ, ಬೇಗ ರೀಚ್ ಆಗುತ್ತೆ ಅಂತಾರೆ. ಸರಿ ಅಂತಾಳೆ ಭಾಗ್ಯ. ಅಕ್ಕ ನೀ ನನಗೆ ಕಳಿಸಿರೋ ಲೊಕೇಶನ್ಗೆ ಹೋಗ್ತಿರೋದು ತಾನೇ, ಅಲ್ಲಿ ತುಂಬ ಟ್ರಾಫಿಕ್ ತೋರಿಸ್ತಿದೆ ಇದೆ, ಕಾರಲ್ಲಿ ಹೋಗೋದು ಕಷ್ಟ, ಮೆರವಣಿಗೆ ಇರಬೇಕು, ಹಬ್ಬ ಅಲ್ವಾ ಅಂತಾಳೆ ಪೂಜಾ. ಭಾಗ್ಯ ಈಗ ಏನಮ್ಮ ಮಾಡೋದು ಅಂತಾರೆ ಸುಂದ್ರಿ. ಆಗ ಅಲ್ಲಿರೋ ಸೈಕಲ್ನ ನೋಡ್ತಾಳೆ ಭಾಗ್ಯ. ಅಕ್ಕ ಏನು ಮಾಡೋದು ಅಂತಾಳೆ ಪೂಜಾ. ದೇವ್ರು ಕಷ್ಟ ಕೊಟ್ಟಾಗ ಅದ್ರ ಜೊತೆ ಪರಿಹಾರನೂ ಕೊಟ್ಟಿರ್ತಾನೆ ಪೂಜಾ, ಸ್ವಲ್ಪ ಕಣ್ಬಿಟ್ಟು ನೋಡಿದರೆ ಪರಿಹಾರ ನಮ್ಮ ಕಣ್ಮುಂದೆನೇ ಇದೆ ಅಂತ ಭಾಗ್ಯ ಹೇಳ್ತಾಳೆ. ಈಚೆ Shreshtha, Shaurya just mind your words ಅಂತಾಳೆ. ಶ್ರೇಷ್ಠ ರಿಯಾಲಿಟಿ ಹೇಳಿದ್ದಕ್ಕೆ ಸಿಟ್ಟು ಬಂತಲ್ಲ, ಅವತ್ತು ತಾಂಡವ್ ದೇವಸ್ಥಾನದಲ್ಲಿ ತಾಳಿ ಕಟ್ಟೋಕ್ಕೂ ಮುಂಚೆ ಏನು ಹೇಳಿದೆ, ಒಂದು ಸಲ ಯೋಚನೆ ಮಾಡು, ಈ ಥರ ಬದುಕೋದು ಈಸಿ ಅಲ್ಲ, ಭಾಗ್ಯ ಅಂತ ಹೆಣ್ಮಗಳ ಸಂಸಾರನ ಹಾಳು ಮಾಡಿ ಖುಷಿಯಾಗಿ ಬದುಕೋಕೆ ಆಗಲ್ಲ ಅಂತ ಹೇಳಿದ್ದೆ, ಅದೇ ಈಗ ನಡೀತಿರೋದು ಅಂತಾನೆ ಶೌರ್ಯ. ಸಾಕು ನಿಲ್ಲಿಸು, ಏನೋ ಒಂದಿನ ತಾಂಡವ್ ಬೈದ ಅಂತ ಪ್ರತಿದಿನ ಹೀಗೆ ಆಗುತ್ತಾ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನಿನ್ನ ಮನಸ್ಸಾಕ್ಷಿಯಾಗಿ ಹೇಳು, ಮದುವೆ ಆದಮೇಲೆ ನೀನು ಖುಷಿಯಾಗಿದೆಯಾ ಅಂತ. ಓಕೆ, ಮದುವೆ ಬೇಡ, ಈ ರಿಲೇಷನ್ಶಿಪ್ಪಲ್ಲಿ ಒಂದಿನಾದರೂ ನೆಮ್ಮದಿಯಾಗಿದೆಯಾ? ರಿಸ್ಟ್ರಿಕ್ಷನ್ ರಿಸ್ಟ್ರಿಕ್ಷನ್, ಏನು ಮಾಡೋದಕ್ಕೆ ಹೋದರೂ ರಿಸ್ಟ್ರಿಕ್ಷನ್. ಇದೆಲ್ಲ ಯಾಕಾಗುತ್ತೆ ಹೇಳು? ನೀನು ಇನ್ನೊಬ್ಬರ ಜೀವನ ಹಾಳು ಮಾಡಿ ಅವರಿಗೆ ಕೆಟ್ಟದ್ದು ಬಯಸಿದ್ಯಲ್ಲ, ಅದಕ್ಕಾಗಿ ನಡೀತಿದೆ. ನೀನು ಕಾಲೇಜಲ್ಲಿ ಹೇಗಿದ್ದೆ ನೆನ್ಪು ಮಾಡ್ಕೊ ಅಂತಾನೆ ಶೌರ್ಯ. ನಾನು ಕಾಲೇಜಲ್ಲಿ ಹೇಗಿದ್ದೀನೋ ಹಾಗೆ ಇದ್ದೀನಿ, ಅದಕ್ಕಿಂತಲೂ ಬೆಟರ್ ಆಗಿದ್ದೀನಿ. ನೀನೇನೇನೋ ಹೇಳಿ ಇರಿಟೇಟ್ ಆಗಿ ಮಾತಾಡಬೇಡ ಅಂತಾಳೆ Shreshtha. Look at yourself, ನಿನ್ನ ಲೈಫ್ ಎಂಥ ಕೆಟ್ಟ ಸ್ಟೇಜ್ಗೆ ಬಂದು ನಿಂತಿದೆ ನೋಡ್ಕೊ. ಆ ಕಡೆ ಅಪ್ಪ ಅಮ್ಮ ಮಗಳು ಸತ್ತು ಹೋಗಿದ್ದಾರೆ ಅಂತಿದ್ದಾರೆ. ಫೋನ್ ಮಾಡಿ ನಾನೇನಾದರೂ ನಿನ್ನ ವಿಷಯ ಮಾತಾಡೋಕ್ಕೋದ್ರೆ ಸಾಕು, ಅವಳ ವಿಷಯ ಬಿಟ್ಟು ಬೇರೆ ಏನಾದರೂ ಮಾತಾಡು ಅಂತಾರೆ. ವಾಟ್, ನಮ್ಮ ಅಪ್ಪ ಅಮ್ಮಂಗೆ ನೀನು ಕಾಲ್ ಮಾಡಿದ್ಯಾ? How dare you ಅಂತಾಳೆ ಶ್ರೇಷ್ಠ. ಯಾಕೆ ಮಾಡಬಾರ್ದಾ? ನನಗೆ ಅವರು ಇಂಪಾರ್ಟೆಂಟ್. ಕಾಲೇಜ್ ಡೇಸಿಂದ ನಾನು ಅವರಿಗೆ ಮಗನ ಥರನೇ. ಮಗಳಿಂದ ನೀನು ಅಪ್ಪ ಅಮ್ಮಂಗೆ ಹೇಗಿದ್ದೀರಾ ಅಂತಾನೂ ಕೇಳಲ್ಲ, ಅವ್ರ ಆರೋಗ್ಯನೂ ವಿಚಾರಿಸಲ್ಲ. ನಾನು ಆ ಕೆಲಸ ಮಾಡ್ತಿದ್ದೀನಿ, ಅದಕ್ಕೆ ನಾನು ಚೆನ್ನಾಗಿಟ್ಟಿದ್ದಾನೆ ನೋಡು ಶ್ರೇಷ್ಠ. ಇಂಥ ಬಾಳು ಬದುಕೋಕ್ಕಿಂತ ಸ್ವಲ್ಪ ಸ್ವಾಭಿಮಾನ ಇಟ್ಕೊಂಡು ಬದುಕು ಅಂತಾನೆ ಶೌರ್ಯ. ನೀನು ಇದನ್ನೆಲ್ಲ ಯಾಕೆ ಹೇಳ್ತಿದ್ಯಾ, ಈ ಟೈಮಲ್ಲಿ ಯಾಕೆ ಹೇಳ್ತಿದ್ಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಕಾಲೇಜ್ ಡೇಸಿಂದನೂ ನಿನಗೆ ನನ್ನ ಮೇಲೆ ಲವ್ ಇತ್ತು ಅಂತಾಳೆ ಶ್ರೇಷ್ಠ. ಅದನ್ನು ತಾಂಡವ್ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊಂಡು ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.